ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ಇದು ವರಮಹಾಲಕ್ಷ್ಮಿ ಹಬ್ಬದ ದಿನದ ವ್ಲಾಗು. ನಾನಿವಾಗ 3:30ಗೆ ಎದ್ದಿದ್ದೀನಿ. ಅಂದರೆ ಹಬ್ಬದ ದಿನ ಬೆಳಗಿನ ಜಾವ 3:30ಗೆ ಎದ್ದಿದ್ದೀನಿ. ಅರ್ಧ ಕೆಲಸಗಳು ನೈಟೇ ಮಾಡ್ಕೊಂಡಿದ್ದೆ. ಇದಕ್ಕಿಂತ ಮೊದಲು ವಿಡಿಯೋ ಅಂದರೆ ಕ್ಲೀನಿಂಗ್ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ. ನಾನೀಗ ಹೂವು ಎಲ್ಲ ಹಾಕಿ ಫೋಟೋಗೆ ಅಂದರೆ ದೇವ್ರ ಫೋಟೋಗಳಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹೂವು 3 ದಿನಕ್ಕೆ ಮುಂಚೆನೇ ನಾನು ನೀಟಾಗಿ ಕಟ್ಟಿ ಏರಿಸಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಯಾಕಂದರೆ ಹಬ್ಬದ ದಿನ ಸ್ವಲ್ಪ ರಿಸ್ಕ್ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನು 3 ದಿನದ ಮುಂಚೆನೇ ನಾನು ಏರಿಸಿಟ್ಟಿದ್ದೆ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೈಟೇ. ಅಂದರೆ ನೆನ್ನೆನೇ ಬಾಳೆಹಣ್ಣು ಮತ್ತು ಹಣ್ಣುಗಳೇನೇನು ಬೇಕು ಎಲ್ಲನೂ ತಂದಿಟ್ಟಿದ್ರು ಸ್ವಲ್ಪ ನಮ್ಮ ಮನೆಯವರು. ಅಂದರೆ ಜಾಸ್ತಿ ಏನಿಲ್ಲ, ಸ್ವಲ್ಪ ಸ್ವಲ್ಪ ತಂದಿಟ್ಟಿದ್ದರು. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ದೀಪಗಳಿಗೆಲ್ಲ ಬತ್ತಿ ಹಾಕಿ, ಎಣ್ಣೆ ಹಾಕಿ, ಹೂವು ಎಲ್ಲ ಹಾಕಿ ಅಲಂಕಾರ ಮಾಡಿದ್ದಾಯಿತು. ಇವತ್ತು ನಾನು ಶುಕ್ರವಾರ ಆಗಿರೋದ್ರಿಂದ ಉಪ್ಪಿನ ದೀಪನೂ ಕೂಡ ಹಚ್ತಾ ಇದ್ದೀನಿ ಬೆಳಗ್ಗೆನೆ. ಅಂದರೆ ನಾನು ಗಾಜಿನ ಬೌಲಲ್ಲಿ ಹಚ್ತಾ ಇದ್ದೀನಿ. ಮೊದಲು ನಾನು ಮಣ್ಣಿನ ದೀಪದಲ್ಲಿ ಹಚ್ತಾ ಇದ್ದೆ, ಕಲ್ಲುಪ್ಪು ಹಾಕಿ. ಇವಾಗ ಗಾಜಿನ ಬಟ್ಲಲ್ಲಿ ಈ ಕಡೆ ಲಾಸ್ಟಲ್ಲಿ ಇಟ್ಟಿದ್ದೀನಿ. ಅದು ಸರಿಯಾಗಿ ಕಾಣಿಸ್ತಾ ಇಲ್ಲ ನಿಮಗೆ, ಮೂಲೆಯಲ್ಲಿದೆ ನೋಡಿ, ಅಬ್ಸರ್ವ್ ಮಾಡ್ಬೋದು ನೀವು. ಇಲ್ಲಿ ಬಾಗಿಲಿಗೆಲ್ಲ ಹೂವು ಎಲ್ಲ ಹಾಕಿದ್ದಾಯಿತು. ಹೊರ್ಗಡೆನೂ ನಾನು ರಂಗೋಲಿ ಬಿಟ್ಟು ಮಲಗಿದ್ದೆ ನೈಟು. 9 ಗಂಟೆ ಹಂಗೆ ಮಳೆ ಬಂದ್ಬಿಡ್ತು. ಸಿಕ್ಕಾಪಟ್ಟೆ ಬೇಜಾರಾಯಿತು. ನಾನು ಅಷ್ಟು ರಿಸ್ಕ್ ತೊಗೊಂಡು ಗುಡಿಸಿ ಒರೆಸಿ ರಂಗೋಲಿ ಎಲ್ಲ ಹಾಕಿ ಮಲ್ಕೊಂಡಿದ್ದೆ, ಬೇಜಾರಾಯಿತು. 9 ಗಂಟೆಗೆ ನಾನು ಹಾಕಿ ಹಿಂದೆಯೇ ಮಳೆ ಬಂದ್ಬಿಡ್ತು ನೈಟೇನೆ. ಆಮೇಲೆ ಹೋಗಲಿ ಬಿಡು, ಬೆಳಗ್ಗೆ 3:30ಗೆ ಎದ್ದೊಳ್ತೀನಲ್ಲ, ಹೆಂಗೂ ರೆಡಿ ಮಾಡ್ಕೊಳ್ಳೋದಾಗುತ್ತೆ ಅಂದ್ಬಿಟ್ಟು 3:30ಗೆ ಎದ್ದು ರೆಡಿ ಮಾಡಿ ನಾನು ಬಾಗ್ಲ ಹತ್ರನೂ ಕೂಡ ದೀಪ ಹಚ್ತಾಯಿದ್ದೀನಿ. ಬೆಳಗ್ಗೆ ಬಾಗಿಲಲ್ಲಿ ದೀಪ ಹಚ್ಚೋದ್ರಿಂದ ತುಂಬ ಪಾಸಿಟಿವ್ ವೈಬ್ಸು ನಮ್ಮ ಮನೇಲಿರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಬೆಳಗ್ಗೆನೇ ನಾನು ಪ್ರತಿ ಶುಕ್ರವಾರ ಹಚ್ತಾಯಿದ್ದೆ. ಅಂದರೆ ಡೈಲಿ ಹಚ್ಚಿದ್ರು ಒಳ್ಳೆಯದೇ ಅಂತೆ. ನಾನು ಸ್ವಲ್ಪ ದಿನ ಡೈಲಿನೂ ಕೂಡ ಹಚ್ಚಿದೆ. ಆದರೆ ಬೆಳಗ್ಗೆನೇ ಎದ್ದೊಳಕ್ಕಾಗ್ತಿಲ್ಲ ಕಾರಣಾಂತರಗಳಿಂದ, ಬ್ಯಾಕ್ ಪೇನ್ ಇದೆ ನನಗೆ, ಅದಕ್ಕೋಸ್ಕರ ಈಗ ಬೆಳಗ್ಗೆನೇ ಹೆಂಗೋ ಹಬ್ಬ ಅಂತ ಅಂದ್ಬಿಟ್ಟು ಎದ್ದಿದ್ದೀನಲ್ವ, ಹಚ್ಚೋಣ ಅಂದ್ಬಿಟ್ಟು ಹಬ್ಬದ ದಿನ ಹಚ್ತಾಯಿದ್ದೀನಿ. ಡೈಲಿ ಏನು ಹಚ್ಚೋಕ್ಕೋಗಲ್ಲ ಈಗ. ಈಗ ದೇವ್ರ ಮನೆ ಒಳಗೆಲ್ಲ ಪೂಜೆ ಮಾಡಿದ್ದಾಯಿತು. ಹೊಸ್ಲಿಗೆ ಮತ್ತು ತುಳಸಿ ಗಿಡಕ್ಕೆಲ್ಲ ಪೂಜೆ ಮಾಡಿಕೊಂಡು ಈಗ ಮಹಾಮಂಗಳಾರತಿ ಮಾಡ್ತಾಯಿದ್ದೀನಿ. ಇನ್ನು ನಾನು ಬುಕ್ಸ್ ಓದಬೇಕು, ಲಾಸ್ಟಲ್ಲಿ ಬುಕ್ಸ್ ಓದೋದನ್ನ ತೋರಿಸ್ತೀನಿ. ಫಸ್ಟ್ ಟೈಮ್ ಮಹಾಮಂಗಳಾರತಿ ಮಾಡ್ತಾಯಿದ್ದೀನಿ. ಬುಕ್ಸ್ ಎಲ್ಲ ಓದಿದಾದಮೇಲೆ ನಾನು ಇಲ್ಲಿ ಧೂಪ ಬರುತ್ತಲ್ವ, ಅದು ಬುಕ್ ಮಾಡ್ಕೊಂಡಿದ್ದೆ ಆನ್ಲೈನಲ್ಲಿ ನಾನು. 24 ಪೀಸ್ ಬರುತ್ತೆ. ಮರ್ತೋಗ್ಬಿಟ್ಟಿದೆ ಆಲ್ರೆಡಿ, ಸುಮಾರು ದಿನ ಆಯಿತು ನಾನು ಬುಕ್ ಮಾಡಿಕೊಂಡು. ಲಾಸ್ಟಲ್ಲಿ ನಾನು ಇದೇ ರೀತಿ ಧೂಪನ ಹಾಕ್ತೀನಿ. ಈ ರೀತಿ ಧೂಪ ಹಾಕೋದ್ರಿಂದ ಮನೇಲಿ ಪಾಸಿಟಿವ್ ವೈಬ್ಸ್ ಇರುತ್ತೆ ಮತ್ತು ದುಷ್ಟಶಕ್ತಿಗಳು, ಕೆಟ್ಟ ಶಕ್ತಿಗಳು ಯಾವುದೇ ರೀತಿ ನಮ್ಮ ಹೊಸ್ಲಿಂದ ಒಳಗಡೆ ಬರಲ್ಲ ಅನ್ನೋದಕ್ಕೋಸ್ಕರ ಈ ಧೂಪವನ್ನು ಹಾಕ್ತೀವಿ.
ಈ ರೀತಿ ಡೈಲಿ ಹಾಕಿಲ್ಲ ಅಂದರೂ ವಾರಕ್ಕೆ ಒಂದ್ಸಲನಾದರೂ ಹಾಕ್ಬೇಕಂತೆ. ನಮ್ಮ ಮನೆಯಲ್ಲೂ ಹಾಕ್ತಾಯಿದ್ದೀವಿ. ಅಂದರೆ ಸುಮಾರು ದಿನಗಳೇ ಆಯಿತು ನಾನು ಸ್ಟಾರ್ಟ್ ಮಾಡಿ. ಮೊದಲೆಲ್ಲ ಹಾಕ್ತಿರ್ಲಿಲ್ಲ, ನಾನು ಸ್ಟಾರ್ಟ್ ಮಾಡಿ ಸುಮಾರು ದಿನ ಆಯಿತು. ನೋಡ್ತಿರ್ಬೋದು ಎಷ್ಟು ಹೊಗೆ ಬರ್ತಾಯಿದೆ. ಇದಕ್ಕೆ ಸುಮಾರು ಥರದ ವಸ್ತುಗಳನ್ನು ಹಾಕಿ ಧೂಪ ಮಾಡ್ತಾರಂತೆ. ಅಂದರೆ ಇದು ಹಾಕೋದ್ರಿಂದ ಮನೇಲಿ ತುಂಬ ಒಳ್ಳೆಯದಾಗುತ್ತಂತೆ. ಪಾಸಿಟಿವ್ ವೈಬ್ಸು ಯಾವಾಗಲೂ ನಮ್ಮ ಮನೇಲಿರುತ್ತೆ ಮತ್ತು ನೆಗೆಟಿವಿಟಿನ ಒಡೆದೋಡಿಸುತ್ತೆ ಅಂತ ಹೇಳ್ತಾರೆ. ಅದೆಷ್ಟು ಮಟ್ಟಿಗೆ ನಿಜಾನೋ ಗೊತ್ತಿಲ್ಲ. ಒಟ್ನಲ್ಲಿ ನಮ್ಮ ಮನೇಲಿ ಹಾಕ್ತಾಯಿದ್ದೀನಿ. ಸುಮಾರು ದಿನಗಳಿಂದ ನಾನು ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಪೂಜೆ ಎಲ್ಲ ಆದಮೇಲೆ ಒಂದು ನೈವೇದ್ಯನ ಪ್ರಿಪೇರ್ ಮಾಡೋಣ ಅಂತ ಬಂದಿದ್ದೀನಿ ಅಡುಗೆ ಮನೆಗೆ. ಇವಾಗ ಅವಲಕ್ಕಿ ಖೀರನ್ನು ಮಾಡ್ತಾಯಿದ್ದೀನಿ. ಹೆಂಗೂ ಸ್ವೀಟ್ ಮಾಡಲೇಬೇಕಿತ್ತಲ್ಲ ವರಮಹಾಲಕ್ಷ್ಮಿ ಹಬ್ಬ ಮನೇಲಿ ಅಂತ ಅಂದ್ಬಿಟ್ಟು ಒಬ್ಬಟ್ಟು ಮಾಡಬೇಕಿತ್ತು. ಯಾಕಂದರೆ ನನಗೆ ಈ ಹಬ್ಬದ ಹಿಂದಿನ ದಿನದಿಂದ ಹುಷಾರಿಲ್ದಂಗೆ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ಏನು ಮಾಡೋಕ್ಕಾಗ್ತಿಲ್ಲ. ಸದ್ಯಕ್ಕೆ ಒಂದು ನೈವೇದ್ಯ ಮಾಡಿಡೋಣ, ಮಕ್ಕಳು ಕೂಡ ತಿಂತಾರೆ ಅದನ್ನೇ ಅಂತ ಹೇಳಿ ಫಸ್ಟು ನೈವೇದ್ಯ ಮಾಡಿಡ್ತಾ ಇದ್ದೀನಿ. ನೈವೇದ್ಯ ಮಾಡೋದಕ್ಕೆ ಅಂದ್ಬಿಟ್ಟು ದ್ರಾಕ್ಷಿ ಗೋಡಂಬಿ ಮೊದಲನೇದಾಗಿ ಹುರ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕಿ ತುಪ್ಪದಲ್ಲೇ ಹುರ್ಕೊಳ್ಬೇಕು, ಎಣ್ಣೆಲಿ ಹುರ್ಕೊಂಬೇಡಿ. ತುಪ್ಪದಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನಾನು ತುಪ್ಪದಲ್ಲೇ ಹುರ್ಕೊಳ್ತಾ ಇದ್ದೀನಿ. ನೀವು ಕೂಡ ತುಪ್ಪದಲ್ಲೇ ಹುರ್ಕೊಳ್ಳಿ. ಅವಲಕ್ಕಿ ಖೀರು ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಮಕ್ಕಳೆಲ್ಲ ಇಷ್ಟಪಟ್ಟು ತಿಂದರು ಅವತ್ತು. ನಾನು ಹೊಸದಾಗಿ ತಂದಿಟ್ಕೊಂಡಿರೋಂಥ ಒಂದು ಹಾಲಿನ ಪಾಕೆಟ್ ಇದು. ಹಾಲು ಹಾಕ್ತಾಯಿದ್ದೀನಿ ಈಗ ಒಂದು 1/4 ಲೀಟ್ರಷ್ಟು. ಕಡಿಮೆನೇ ಮಾಡ್ತಾಯಿದ್ದೀನಿ, ಜಾಸ್ತಿ ಏನು ಮಾಡ್ತಾಯಿಲ್ಲ. ಈಗ ಹಾಲು ಹಾಕಿ ಅದೇ ಪಾತ್ರೆಗೆ ಒಂದು ಸ್ವಲ್ಪ ನೀರು ಹಾಕಿ ಕುದಿಸ್ಕೊಳ್ತೀನಿ. ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ ಅದು, ಜಾಸ್ತಿ ನೀರು ಹಾಕೋಕೆ ಹೋಗ್ಬೇಡಿ ಹಾಲಿಗೆ, ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಈಗ ಹಾಲು ಕುದಿಯೋಷ್ಟೊತ್ತಿಗೆ ಈ ಕಡೆ ಅವಲಕ್ಕಿನ ತೊಳೆದು ನೆನೆಸೋಣ. ಅಂದರೆ ಜಾಸ್ತಿ ಏನು ನೆನೆಯೋದು ಬೇಡ, ಸ್ವಲ್ಪ ನೆಂದರೆ ಸಾಕು. ಹಾಗೆ ಅದು ತೊಳೆದಿದ್ದೆಲ್ಲ ಆದಮೇಲೆ ಸ್ವಲ್ಪ ಹಾಲು ಉಕ್ಕು ಬಂದಮೇಲೆ ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ಯಾಕಂದರೆ ಮೊದಲೇ ತುಪ್ಪದೊಳಗೇ ನಾನು ಹಾಲು ಹಾಕಿದ್ನಲ್ವ, ಒಡೆದೋಗೋದತ್ತು ಅಂದ್ಬಿಟ್ಟು ಫಸ್ಟು ಹಾಲು ಹಾಕ್ಬಿಟ್ಟು ಕಾಯಿಸ್ಬಿಟ್ಟು ನೋಡಿ ಚೆಕ್ ಮಾಡಿಕೊಂಡು ಆಮೇಲೆ ಸಕ್ಕರೆ ಹಾಕ್ತಾಯಿದ್ದೀನಿ ನಾನು. ಲಾಸ್ಟಲ್ಲಿ ಈಗ ಏಲಕ್ಕಿ ಪುಡಿ ಮತ್ತು ಸಕ್ಕರೆ ಎರಡು ಪೌಡ್ರು ಮಾಡಿ ಇಟ್ಕೊಂಡಿದ್ದೆ. ಏಲಕ್ಕಿ ಪುಡಿ ಹಂಗೆ ಪೌಡ್ರ್ ಆಗಲ್ವಲ್ಲ, ಅದಕ್ಕೋಸ್ಕರ ಸಕ್ಕರೆನೂ ಹಾಕಿ ಪೌಡ್ರು ಮಾಡಿ ಇಟ್ಕೊಂಡಿದ್ದೆ ಸ್ವಲ್ಪ. ಅದನ್ನು ಒಂದು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಈಗ ನೆನೆಸಿಟ್ಕೊಂಡಿರೋ ಅವಲಕ್ಕಿ ಹಾಕ್ತಾಯಿದ್ದೀನಿ. ಹಾಲು ಚೆನ್ನಾಗಿ ಕುದ್ದ ಮೇಲೆ ಹಾಕಿ, ಚೆನ್ನಾಗಿತ್ತು ಮಾತ್ರ, ಸೂಪರಾಗಿತ್ತು ಸ್ವೀಟು. ಸ್ವೀಟ್ ತಿನ್ನಂಗೆ ಮೈಸೂರು ಪಾಕ್ ತಿಂದಂಗೆ ಅನ್ನಿಸ್ತಾಯಿತ್ತು ನಮಗೆ, ಅಷ್ಟು ಚೆನ್ನಾಗಿತ್ತು. ಈಗ ನೋಡಿ ಅವಲಕ್ಕಿ ಹಾಕ್ಬಿಟ್ಟು ನೀಟಾಗಿ ತಿರುಗಿಸ್ಕೊಂಡು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಇದು ಗಟ್ಟಿ ಕನ್ಸಿಸ್ಟೆನ್ಸಿಗೆ ಬರೋ ಅಷ್ಟೊತ್ತಿಗೆ ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ಆ ರೀತಿ ಕುದಿಸ್ಕೊಬೇಕು, ಇಲ್ಲಾಂದರೆ ತಳ ಸಿಗುತ್ತೆ, ಜೋರಾಗಿ ಇಟ್ಕೊಂಬೇಡಿ, ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಕುದಿಸ್ಕೊಳ್ಳಿ.
ಪೂಜೆ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಗ್ಯಾಸ್ಗೂ ಸಹ ಪೂಜೆ ಮಾಡಿಕೊಂಡು ಆಮೇಲೆ ನೈವೇದ್ಯ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರೋದು. ಅದು ವಿಡಿಯೋ ಸ್ಕಿಪ್ ಆಗಿದೆ. ನಾವು ಪ್ರತಿಯೊಂದೂ ವಿಡಿಯೋ ಮಾಡ್ಕೊಬೇಕಾದ್ರೆ ಏನು ಮಾಡೋಕ್ಕಾಗಲ್ಲ, ಒಂದೊಂದು ವಿಡಿಯೋ ಸ್ಕಿಪ್ ಆಗಿಬಿಡುತ್ತೆ.
ಈಗ ಲಾಸ್ಟಲ್ಲಿ ದ್ರಾಕ್ಷಿ ಗೋಡಂಬಿ ಹುರಿದಿಟ್ಕೊಂಡಿದ್ವಲ್ಲ, ನೀವು ಬಾದಾಮಿನೂ ಸಹ ಇದ್ದರೆ ಹಾಕ್ಕೊಳ್ಬೋದು, ಇನ್ನೂ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಖಾಲಿಯಾಗಿತ್ತು, ಅದಕ್ಕೋಸ್ಕರ ದ್ರಾಕ್ಷಿ ಮತ್ತು ಗೋಡಂಬಿ ಎರಡೇ ಹಾಕ್ಕೊಂಡಿದ್ದೀನಿ. ಈಗ ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡಿದ್ದಾದಮೇಲೆ ಒಂದು ಬಟ್ಲಿಗೆ ಶಿಫ್ಟ್ ಮಾಡಿಕೊಂಡು ದೇವ್ರ ಹತ್ರ ನೈವೇದ್ಯಕ್ಕೆ ಅಂತ ಇಡೋಣ ಅಂತ ಇಡ್ತಾ ಇದ್ದೀನಿ. ಬಂದು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ತಿಂಡಿ ನಾನೇ ಮಾಡ್ತೀನಿ ಮಮ್ಮಿ ಅಂತ ಅವಳೇ ಮಾಡ್ತಾ ಇದ್ದಾಳೆ. ಟೊಮೊಟೊ ಬಾತು ಟೈಪ್ ಮಾಡ್ತಾ ಇದ್ದಾಳೆ ಯೂಟ್ಯೂಬಲ್ಲಿ ನೋಡಿಕೊಂಡು. ಈಗ ಮೊದಲನೇದಾಗಿ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಅದನ್ನೆಲ್ಲ ಹಾಕ್ಕೊಂಡು ಒಗ್ಗರಣೆಗೆ ಕರಿಬೇವು, ಈರುಳ್ಳಿ ಎಲ್ಲ ಹಾಕಿದ್ದಾಳೆ. ಅದು ಚೆನ್ನಾಗಿ ಮ್ಯಾಶ್ ಆದಮೇಲೆ ಅದಕ್ಕೆ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮೊಟೊ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ತಾಳೆ. ನಮ್ಮ ಕಾವ್ಯ ಅಡುಗೆ ಮಾಡೋದ್ರಲ್ಲಿ ಎತ್ತಿದ ಕೈಯೇ, ಅಂದರೆ ಅವಳು ನಿಧಾನ ಜಾಸ್ತಿ, ಅದೊಂದೇ ಬೇಜಾರು. ನಿಧಾನ ಆದರೂ ಪರವಾಗಿಲ್ಲ, ಹೆಂಗೋ ಕಲಿಯೋ ಇಂಟ್ರೆಸ್ಟ್ ಇದೆ, ಕಲೀಲಿ ಅಂದ್ಬಿಟ್ಟು ನಾನು ಸುಮ್ಮನಾಗ್ಬಿಡ್ತೀನಿ. ಈಗ ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಅದಕ್ಕೇ ಇವಾಗ ಒಂದು ಸ್ಪೂನಷ್ಟು ಬರೀ ಧನಿಯಾ ಪೌಡ್ರ್ ಹಾಕ್ಕೊಳ್ತಾ ಇದ್ದಾಳೆ. ಈ ಥರ ಗೊಜ್ಜುಗಳಿಗೆ ಮಾತ್ರ ಸಖತ್ತಾಗಿ ಬರುತ್ತೆ ಗ್ರೇವಿ, ಮತ್ತು ಇದಕ್ಕೆ ರೈಸ್ ಕಲ್ಸ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ನನ್ನ ಮಗಳು ಮಾತ್ರ ಯಾವಾಗಲೂ ಇದೇ ಥರದ್ದೇ ಮಾಡ್ತಾಳೆ, ಸಾಮಾನ್ಯವಾಗಿ ಜಾಸ್ತಿ ಇದೇ ಥರದ್ದೇ, ಅದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾಳೆ. ಗ್ರೇವಿಗಳೆಲ್ಲ ಆಲ್ಮೋಸ್ಟ್ ಒಂದೇ ಥರ ಕಾಣಿಸುತ್ತೆ ನೋಡೋದಕ್ಕೆ, ಅದರಲ್ಲಿ ಅದ್ರ ಬದಲಾಗಿ ಪೌಡ್ರುಗಳ್ನ ಹಾಕ್ಕೊಂಡು ಮಾಡ್ತಾಳೆ. ಆದರೂ ಮಾತ್ರ ಯಾವುದ್ಯಾವುದಕ್ಕೆ ಏನೇನು ಪೌಡ್ರ್ ಹಾಕಬೇಕೋ ಅದನ್ನೇ ಹಾಕಬೇಕು, ಹಂಗಂತ ಎಲ್ಲದಕ್ಕೂ ಇದೊಂದೇ ಪೌಡ್ರ್ ಹಾಕಬೇಡಿ, ನೋಡಿಕೊಂಡು ಹಾಕ್ಕೊಳ್ಳಿ. ನೀವು ಯೂಟ್ಯೂಬಲ್ಲಿ ಈಗ ಸುಮಾರು ಥರದ ರೆಸಿಪಿಗಳು ಸಿಗುತ್ತೆ, ಅದರಲ್ಲಿ ನೋಡಿಕೊಂಡು ನೀವು ಮಾಡ್ಕೊಳ್ಬೋದು. ಎಲ್ಲದಕ್ಕೂ ಒಂದೇ ಥರ ಪೌಡ್ರ್ ಹಾಕಿದ್ರು ಅದು ಕೆಟ್ಟೋಗುತ್ತೆ ಒಂದೊಂದು ಸಲ. ಅದಕ್ಕೋಸ್ಕರ ರೆಸಿಪಿಗಳದ್ದೇ ಚಾನಲ್ ಇರುತ್ತಲ್ವ, ಅದು ನೀವು ಸರ್ಚ್ ಮಾಡಿ ನೋಡ್ಬೋದು. ಯೂಟ್ಯೂಬ್ಗಳಲ್ಲಿ ಚೆನ್ನಾಗಿ ಬಿಟ್ಟಿರ್ತಾರೆ ರೆಸಿಪಿಗಳೆಲ್ಲ, ಸೂಪರಾಗಿರುತ್ತೆ. ನಾನು ಅಲ್ಲಿಂದನೇ ನೋಡಿ ಕಲಿತಾ ಇರೋದು ಒಂದೊಂದು ಅಡುಗೆನೂ ಕೂಡ. ನನ್ನ ಮಗಳು ಅಷ್ಟೇ ಯೂಟ್ಯೂಬಲ್ಲಿ ನೋಡೇ ಕಲ್ತ್ಕೊತಾ ಇರೋದು. ನಮಗೆ ಹೊಸ ರೆಸಿಪಿಗಳೆಲ್ಲ ಏನೂ ಬರೋಲ್ಲ, ನಾವು ಯೂಟ್ಯೂಬಲ್ಲಿ ನೋಡಿಕೊಂಡೇ ಅರ್ಧ ಕಲಿತಾ ಇದ್ದೀವಿ. ನನ್ನ ಮಗಳು ಸ್ನಾನ ಮಾಡಿಕೊಂಡು ಹೊಸ ಬಟ್ಟೆ ಹಾಕ್ಕೊಂಡಿದ್ದಕ್ಕೆ ಬೇಡ ಅಂತಂದ್ಲು. ಎಲ್ಲೂ ಹೋಗಲ್ಲ ಮಮ್ಮಿ, ಮನೇಲಿರೋದಲ್ವ, ನಂಗೆ ಇರಿಟೇಷನ್ ಆಗುತ್ತೆ ಹೊಸ ಬಟ್ಟೆ ಹಾಕ್ಕೊಂಡ್ರೆ, ನೋಡೋಣ ಆದರೆ ಸಂಜೆಗೆ ರೆಡಿ ಆಗ್ತೀನಿ ಬಿಡು, ಇವಾಗ ಬೇಡ ಅಂತೇಳಿ ಅವಳು ಹೊಸ ಬಟ್ಟೆ ಹಾಕ್ಕೊಂಡಿಲ್ಲ, ಅದರಲ್ಲೇ ಡೈಲಿ ಯೂಸ್ ಬಟ್ಟೆಯಲ್ಲೇ ಇದ್ದಾಳೆ. ಈಗ ನೋಡಿ ಗ್ರೇವಿ ಎಲ್ಲ ರೆಡಿ ಆಯ್ತು. ಈಗ ಇದಕ್ಕೆ ಇವಾಗ ಸ್ವಲ್ಪ ರೈಸ್ ಹಾಕ್ಕೊಂಡು ಕಲಿಸ್ಕೊಂಡು ತಿನ್ನೋದಷ್ಟೇನೆ. ಆಮೇಲೆ ಸಂಜೆವರೆಗೂ ಸ್ವಲ್ಪ ನಿದ್ದೆ ಮಾಡಿದೆ ನಾನು. ಹುಷಾರಿಲ್ದಂಗೆ ಆಗಿತ್ತಲ್ಲ, ಯಾಕೋ ಗೊತ್ತಿಲ್ಲ, ಟ್ಯಾಬ್ಲೆಟ್ ತೊಗೊಂಡ್ರು ಸ್ವಲ್ಪ ಕಡಿಮೆ ಆಗ್ತಿಲ್ಲ, ಕೈ ಕಾಲು ನೋವೆಲ್ಲ ಇದೆ ಒಂದು ಸ್ವಲ್ಪ ಜಾಸ್ತಿ. ಅದಕ್ಕೋಸ್ಕರ ಈಗ ರೈಸ್ ನಾನೇ ಕಲಿಸ್ತಾ ಇದ್ದೀನಿ. ಅದರಲ್ಲೇ ಕೊಡು ನಾನು ಕಲಿಸ್ತೀನಿ, ನಿನಗಾಗಲ್ಲ ಜಾಸ್ತಿ ಜಾಸ್ತಿ ಕಲ್ಸೋಕ್ಕೆ ಅಂತೇಳಿ ನಾನೇ ಇಸ್ಕೊಂಡು ಕಲಿಸ್ಕೊಂಡು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದಾಳೆ ಅವಳೇನೆ, ಹಾಕು ಮಮ್ಮಿ ಚೆನ್ನಾಗಿರುತ್ತೆ ಅಂತೇಳಿ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಮಕ್ಕಳಿಗೆಲ್ಲ ಹಾಕ್ಕೊಟ್ಟು ನಾನು ಊಟ ಮಾಡಿದ್ದಾಯಿತು. ಅದ್ರ ಮೇಲೆ ಕೆಲಸಗಳು ಏನೂ ಇರಲಿಲ್ಲ. ಸ್ವಲ್ಪ ಮೇಲ್ಗಡೆ ಮನೆ ಕ್ಲೀನ್ ಮಾಡಿ ಅಲ್ಲೇ ಸ್ವಲ್ಪ ಪೂಜೆ ಮಾಡಬೇಕಿತ್ತು. ನನ್ನ ಮಕ್ಳಿಗೆ ಹೇಳಿದೆ ಇಬ್ರಿಗೂ, ಅವರೇ ಹೋಗಿ ಸ್ವಲ್ಪ ಒರೆಸಿ ಗುಡಿಸಿ ಎಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟು ಬಂದರು.
ಇದಾಗಿತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನದ ವ್ಲಾಗು. ಮತ್ತು ಸಂಜೆಗೆ ಅಡುಗೆ ಮಾಡಿ ಊಟ ಮಾಡಿದ್ದಾಯಿತು. ಸಂಜೆಗೆ ಅಡುಗೆ ಮುದ್ದೆ ಸಾಂಬಾರೇ ಮಾಡಿಬಿಟ್ಟೆ ನಾನು. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ.